Hi guys, welcome back to my channel. ಇವತ್ತಿನ ವ್ಲಾಗನ್ನು ಬೆಳಗ್ಗೆಯಿಂದ ಶುರು ಮಾಡಿದ್ದೀನಿ. ಹಾಗೆ ಬೆಳಗ್ಗೆ ಎದ್ದು ಮನೆಯೆಲ್ಲ ಕ್ಲೀನಾಗಿ ಒಂದು ಬಿಸಿ ನೀರು ಕುಡಿದು ಇವಾಗ ಅಡುಗೆ ಮಾಡೋಣ ಅಂತ ಬಂದೆ. ಅಡುಗೆ ಅಂದರೆ ಇವಾಗ ಬ್ರೇಕ್ಫಾಸ್ಟಿಗೆ ಒಂದು ಇದು ಸೋಯಾ ಇದರದ್ದು ಕರಿ ಮಾಡುವ ಅಂತ ಇದ್ದೀನಿ, ಸೋಯಾ ಚಂಕ್ಸ್ ಹಾಕಿ. ಅದಕ್ಕೆ ಇವಾಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ಮಸಾಲೆ ಎಲ್ಲ ಹುರ್ಕೊಳ್ಳಿಕ್ಕೆ. ಹಾಗೆ ಪ್ರಾಗ್ಯಂಗೆ ಇವತ್ತು ಸ್ಕೂಲ್ ರಜಾ, ಹಾಗಾಗಿ ಹೊರಗಡೆ TV ನೋಡ್ತಾ ಇದ್ದಾಳೆ. ಹಾಗೆ ಸ್ವಲ್ಪ TV sound ಕೇಳ್ತಾ ಇದೆ. ಸೊ ಇವಾಗ ಪಟಾಫಟ್ ಅಂತ ನಾನು ಇದು ಒಂದು ಸಾಂಬಾರು ಮಾಡ್ಕೋಬೇಕು ದೋಸೆಗೀಗ, ಯಾಕಂದರೆ ಪ್ರಾಗೆ ಎದ್ದಾಯ್ತು, ಅವಳಿಗೆ ಹಸಿವೆ ಆಗ್ತದೆ. ಸೊ ಹಾಗಾಗಿ ತಡ ಮಾಡೋದು ಬೇಡ, ಹಾಗೆ ಅಡುಗೆ ಮಾಡ್ಕೊಳ್ತಾ ಮಾತಾಡ್ಕೊಳ್ತಾ. ಮಸಾಲೆ ಎಲ್ಲ ಹುರ್ಕೊಂಡಾಯ್ತು ನೋಡಿ, ಸೋಯಾ ಚಂಕ್ಸ್ ಇವಾಗ ಹಾಕೋಣ.
ಸೋಯಾ ಚಾಂಗ್ಸ್ ಇದೆಯಲ್ಲ, ಇದನ್ನು ಸ್ವಲ್ಪ ಬಿಸಿ ನೀರಲ್ಲಿ ಹಾಕಿ ಇಡ್ತಾ ಇದ್ದೀನಿ ಸ್ವಲ್ಪ ಹೊತ್ತು. ಅಷ್ಟರೊಳಗೆ ನಾನು ಮಸಾಲೆ ಎಲ್ಲ ಫ್ರೈ ಮಾಡಿಕೊಂಡೆ. ಸ್ವಲ್ಪನೇ ಮಸಾಲೆ ತೊಗೊಂಡಿದ್ದು, ಜಾಸ್ತಿ ಏನು ತೊಗೊಂಡಿಲ್ಲ, ಸ್ವಲ್ಪನೇ ಇರೋದಲ್ಲ ಹಾಗೆ. ಹಾಗೆ ಇವಾಗ ಒಂದು ಪಾತ್ರೆ ಇಟ್ಕೊಂಡು ಸ್ವಲ್ಪ ಒಗ್ಗರಣೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪನೇ ಎಣ್ಣೆ, ಹಾಗೆ ಬೆಳ್ಳುಳ್ಳಿ, ಸಾಸಿವೆ, ಹಾಗೆ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಒಗ್ಗರಣೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇವಾಗ ರುಬ್ಕೊಂಡಿರೋ ಮಸಾಲೆನ ಹಾಕಿದ್ದೀನಿ. ಎಷ್ಟು ಬೇಕೋ ಅಷ್ಟು ನೀರನ್ನು ಆ್ಯಡ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದರೆ ಮಸಾಲೆ ರೆಡಿ ಆಗುತ್ತೆ. ಹಾಗೆ ನೀರಲ್ಲಿ ಹಾಕಿಟ್ಟಿರೋ ಸೋಯಾ ಚಂಕ್ಸ್ ಏನಿದೆ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಹಾಕ್ತಾ ಇದ್ದೀನಿ.
ಮಸಾಲೆ ಎಲ್ಲ ಹಾಕಿ ಆಯಿತು. ಇದಕ್ಕೆ ಒಂದು ಸ್ವಲ್ಪ ನಾನು ಗರಂ ಮಸಾಲೆ ಹಾಕ್ತೀನಿ. ಹಾಕೋದ್ರಿಂದ ಒಂದು ಸ್ವಲ್ಪ ಚಿಕನ್ ಸಾರು ಫ್ಲೇವರ್ ಕೊಡುತ್ತೆ ಅನ್ನೋದಕ್ಕೋಸ್ಕರ. ಮತ್ತು ನಾರ್ಮಲ್ ಆಗಿ ಇದು ಸೋಯಾ ಚಂಕ್ಸ್ ಸಾರು ಮಾಡಿದಾಗ ಅಷ್ಟು ಟೇಸ್ಟ್ ಬರಲ್ಲ. ನಾವು ನಾರ್ಮಲ್ ಹೇಗೆ ವೆಜ್ ಸಾಂಬಾರೆಲ್ಲ ಮಾಡ್ತೀವಿ ಆ ಮಸಾಲೆಗಿಂತ ಒಂಚೂರು ಡಿಫ್ರೆಂಟಾಗಿ ಹಾಕಬೇಕಾಗುತ್ತೆ. ಸೊ ಹಾಗಾಗಿ ನಾನು ಇದಕ್ಕೆ ಇವಾಗ ಒಂದು ಸ್ವಲ್ಪ ಗರಂ ಮಸಾಲ ಪೌಡರನ್ನು ಹಾಕ್ತೀನಿ. ಸ್ವಲ್ಪ ಹಾಕೋಣ, ಸಾಕು. ಜಾಸ್ತಿ ಹಾಕಿದ್ರೂ ಅದು ಸುಮ್ಮನೆ ಒಂಥರ ಬರೀ ಗರಂ ಮಸಾಲದೇ ಫ್ಲೇವರ್ ಬಂದ್ಬಿಡುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಸಿ ವಾಸನೆ ಹೋಗೋ ತನಕ ಕುದ್ರೆ ನಮ್ಮದು ಸೋಯಾ ಚಂಕ್ಸ್ ಇದು ಸಾಂಬಾರು ರೆಡಿ ಆಗುತ್ತೆ. ಸೊ ಪಟಾಫಟ್ ಅಂತ ಈಗ ದೋಸೆ ಮಾಡ್ಕೊ. ಪ್ರಾಗ್ಯಂಗೆ ಹಸಿವೆ ಆಗ್ತಿದೆ, ನೋಡ್ಕೊಂಡು TV ನೋಡ್ತಿದ್ದಾಳಲ್ಲ, ಹಾಗಾಗಿ ಹಸಿವೆ ಗೊತ್ತಾಗ್ತಾ ಇಲ್ಲ ಅವಳಿಗೆ. ಈಗ TV ಎಲ್ಲಾದರೂ ಆಫ್ ಆಯ್ತಂದ್ರೆ ಪಟ್ ಅಂತ ಹಸಿವೆ ಗೊತ್ತಾಗ್ಬಿಡುತ್ತೆ. ಸೊ ಪಟಾಪಟ್ ಅಂತ ದೋಸೆ ಮಾಡ್ಕೋತೀನಿ. ಉಪ್ಪೆಲ್ಲ ಸರಿಯಾಗಿದೆ ನೋಡುವ.
ಒಳ್ಳೆಯಾಗಿದೆ.
ಒಂದು ಕಡೆ ಸಾಂಬಾರು ಕುದೀತಾ ಉಂಟು, ಹಾಗೆ ಒಂದು 4 ಪಾತ್ರೆ ಆಗಿದೆ ಇವಾಗ. ಅದನ್ನು ಕ್ಲೀನ್ ಮಾಡ್ಕೊಬಿಡೋದು ಆ ಮೂಮೆಂಟಿಗೆ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟರೆ ಇನ್ನೊಂದು 4 ಎಕ್ಸ್ಟ್ರಾ ಆಗುತ್ತೆ. ಹಾಗಾಗಿ ಇಲ್ಲಿ ದೋಸೆ ಹಿಟ್ಟೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಕಾವಲಿಸ್ ಕೂಡ ಬಿಸಿಗಿಟ್ಟಿದ್ದೀನಿ, ಬಿಸಿ ಆಗಿಲ್ಲ ಇನ್ನು.
ಯಾವುದು ಅದೆಲ್ಲ ತಗೋಬಾರ್ದು ಮನೆ, ಕೆಮಿಕಲ್ ಅದು.
ನನಗಿದು ಬೇಕು, ಇದು ಮುಚ್ಚಳ ಎಲ್ಲ.
ಯಾವುದು?
ನಾನು ಒಂದೊಂದು ದಿನ ಏನಾದರೂ ಮಾಡ್ತಾ ಇರ್ತೀನಿ ಅದರಲ್ಲಿ. ನನಗೆ ಅದರಲ್ಲ ಕ್ರಾಫ್ಟ್ ಮಾಡೋದು.
ದೋಸೆಗೂ ಸಹ ನಾನು ಕೋಕೋನಟ್ ಆಯಿಲೇ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಇವಾಗ ದೋಸೆ ಮಾಡ್ಕೊಳ್ತಾ ಇದ್ದೀನಿ. ಪ್ರಾಗ್ಯಂಗೆ ಸ್ವಲ್ಪ ಕ್ರಿಸ್ಪಿಯಾಗಿ ತೆಳ್ಳಗೆ ಇರಬೇಕು ಅವಳಿಗೆ. ಕ್ರಿಸ್ಪಿಯಾಗಿರೋ ದೋಸೆ ಅಂದರೆ ತುಂಬ ಇಷ್ಟ ಆಗುತ್ತೆ. ಹಾಗೆ ಫಸ್ಟ್ ಅವಳಿಗೆ ಈಗ ದೋಸೆ ಮಾಡಿ ಕೊಟ್ಟೆ, ಯಾಕಂದರೆ ಪಾಪ ಮಗು ಆವಾಗಿಂದ ವೆಯ್ಟ್ ಮಾಡ್ತಾಯಿದ್ಲು, ಹಸಿವೆ ಆಗ್ತಾಯಿದೆ ಅವಳಿಗೆ. ಹಾಗೆ ನಾನು ಕೂಡ ತಿಂಡಿ ತಿಂತಾ ಇದ್ದೀನಿ ಇವಾಗ.
ತಿಂಡಿ ತಿಂದು ಒಂದು ಟೀ ಮಾಡಿ ಕುಡಿದು, ಹಾಗೆ ಮೊನ್ನೆ ನಾನು ಸ್ಟೇಟ್ ಬ್ಯಾಂಕಿಗೆ ಹೋಗಿದ್ದೆಲ್ಲ, ಹಾಗೆ ಒಂದು 1/4 kg ನೆಲ್ಲಿಕಾಯಿ ತಗೊಬಂದಿದ್ದೀನಿ. ಇವಾಗ ಒಂದೆರಡು ತಿನ್ನೋದು. ಆ್ಯಕ್ಚುಲಿ ಮಾರ್ನಿಂಗ್ ಸ್ವಲ್ಪ ಜ್ಯೂಸ್ ಮಾಡಿ ಕುಡಿಯುವ ಅಂತ ಇದ್ದೆ, ಮತ್ತೆ ಲೇಟ್ ಆಯ್ತಲ್ಲ ಎದ್ದಿದ್ದು. ಸೊ ಹಾಗಾಗಿ ಹಾಗೆ ತಿನ್ನುವ, ಜ್ಯೂಸ್ ಮಾಡಿ ಕುಡಿಯೋದಕ್ಕಿಂತ ಹಾಗೆ ತಿಂದರೆ ಅದರಲ್ಲಿರೋ ಪ್ರೋಟೀನ್ ಎಲ್ಲ ಜಾಸ್ತಿ ಸಿಗುತ್ತೆ ನಮಗೆ. ಸೊ ಹಾಗಾಗಿ ಎರಡೆರಡೆ ತಿನ್ನುವ ಅಂತ. ಮೊದಲೊಂದು 3 ನೆಲ್ಲಿಕಾಯಿ ತರಬೇಕಾದ್ರೆ ಅದಕ್ಕೆ ಎಷ್ಟು ದುಡ್ಡು ಕೊಡಬೇಕಾಗಿತ್ತು ಅಂದರೆ 20 ರೂಪಾಯಿ 30 ರೂಪಾಯಿ ಒಂದು 3 ತಗೊಂಡ್ರೆ ಅಷ್ಟಿತ್ತು. ಇದು ನಾನು 1/4 kgಗೆ 30 ರುಪೀಸ್ ಕೊಟ್ಟಿದ್ದೀನಿ. ಈಗ ಸ್ವಲ್ಪ ಕಮ್ಮಿ. ಊರಿದಂತ ಹೇಳಿದ್ರು, ನನಗೆ ಅಷ್ಟು ಗೊತ್ತಾಗೋದಿಲ್ಲ ಊರಿದು ಯಾವುದು ಬೇರೆ ಯಾವುದು ಅಂತ ಹೇಳಿ. ನಾನು ನೆಲ್ಲಿಕಾಯಿ ಅಂತ ತಗೊಬಂದಿದ್ದೀನಿ. ಸೊ ಇದನ್ನ ಎರಡು ತಿನ್ನೋದು ಇವಾಗ. ಪ್ರಾಗ್ಯ ಹೊರಗಡೆ ಓನರ್ ಮನೇಲಿ ಹೋಗಿ ಆಟ ಆಡ್ತಾ ಇದ್ದಾಳೆ. ಸಾಂಬಾರು ಆಗಿದೆ ಹೇಗೂ, ಇನ್ನು ಅನ್ನ ಒಂದು ಮಾಡ್ಕೊಂಡ್ರೆ ಆಯ್ತು. ಇವತ್ತು ಬಾಯ್ಲ್ಡ್ ರೈಸ್ ಮಾಡಲ್ಲ, ವೈಟ್ ರೈಸ್ ಮಾಡ್ತೀನಿ. ಹಾಗೆ ಪ್ರಾಗ್ಯ ನಾನು ಎಲ್ಲಾದ್ರೂ ಹೊರಗಡೆ ಕರ್ಕೊಂಡು ಹೋಗ್ಬೇಕು ಇವತ್ತು. ನೋಡ್ಬೇಕು, ಎಲ್ಲಾದ್ರೂ ಕರ್ಕೊಂಡು ಹೋಗುವ ಅಂತ ಇದ್ದೀನಿ. ಹಾಗೆ ಭಾರತ್ ಮಾಲಿಗೆ ಹೋಗುವ, ಅಲ್ಲೇ ರಿಲಯನ್ಸ್ ಕೂಡ ಉಂಟಲ್ಲ, ಅಲ್ಲೇ ಏನಾದರೂ ಸ್ವಲ್ಪ ಶಾಪಿಂಗ್ ಇದೆ ನನಗೆ, ಮಾಡ್ಕೊಂಡ್ಬಿಟ್ಟು ಅಲ್ಲೇ ಸ್ವಲ್ಪ ಅವಳನ್ನ ಆಟ ಆಡಿಸ್ಕೊಂಡು ಕರ್ಕೊಂಡು ಬರೋಣ ಅಂತಿದ್ದೀನಿ. ಯಾಕಂದ್ರೆ ನಾವು ಸಮ್ಮರ್ ವೆಕೇಶನ್ ಅಲ್ಲಿ ಎಲ್ಲೂ ಹೊರಗಡೆ ಹೋಗಿಲ್ಲ, ಜಾಸ್ತಿ ಈ ಶೆಕೆಗೆ ಎಲ್ಲೂ ಹೋಗೋದು ಮನ್ಸು ಆಗ್ಲಿಲ್ಲ. ಸೊ ಇವಾಗಾದ್ರೂ ಸ್ವಲ್ಪ ಎಲ್ಲಾದ್ರೂ ಕರ್ಕೊಂಡು ಹೋಗೋಣ ಅಂತ ಇದ್ದೀನಿ. ನೋಡ್ಬೇಕು, ಹೊರಗಡೆ ಕರ್ಕೊಂಡು ಹೋದ್ರೂನು ಅವಳದ್ದು ಚೊರೆ ತಡ್ಕೊಳಕ್ಕಾಗಲ್ಲ. ಹೊರಗಡೆ ಅದು ಕೊಡ್ಸು ಇದು ಕೊಡ್ಸು ಏನೇನೇನೋ ತಲೆ ತಿಂತಾ ಇರ್ತಾಳೆ. ನೋಡುವ, ಏನಾದರೂ ಹೊರಗಡೆ ಹೋದ್ರೆ ವಿಡಿಯೋನ ಮಾಡ್ತೀನಿ. ಓಕೆ, ಈಗ ಒಂದೆರಡು ನೆಲ್ಲಿಕಾಯಿ ತಿನ್ನೋಣ.
ನೋಡು, ಬರೀ ಇದೇ ಆಯ್ತು. 2 ತಿಂಗಳು ರಜಾ ಸಿಕ್ಕಿ ಸಾಕಾಗಿಲ್ಲ ನಿಂಗಲ್ವಾ?
ಹೌದು, ನಂಗೆ ಸಾಕು.
ಅಲ್ಲೆಲ್ಲ ಹರಡಿ ಹಾಕಿ ಹೋದ್ರೀಗ ಬಿಸಾಡಿ ಎಲ್ಲ ಕ್ಲೀನ್ ಮಾಡಿ ಇಟ್ಟು ಹೋಗ್ಬೇಕೀಗ.
ಓಕೆ ಮಾಮ.
ಓಕೆ ಮಮ್ಮ.
ಮಮ್ಮ ಅಲ್ಲ ನಾನು ಹೇಳೋದು,
ನೀಟಾಗಿಡು ಎಲ್ಲ ಸರಿಯಾಗಿ.
ಕಾರ್ಡ್ ಸಿಕ್ತು.
ಅದನ್ನೆಲ್ಲ ಹಾಗೆ ಜೋಡಿಸಿಡು ಅದರಲ್ಲೇ. ನಾನೆಲ್ಲ ಜೋಡಿಸಿಡೋದು, ಇವಳೆಲ್ಲ ತೆಗ್ದು ಬಿಸಾಕಿ ಹೋಗೋದು.
ಇದರಲ್ಲಿ ಜಾಸ್ತಿ ಆಯ್ತು, ಅದಕ್ಕೆ
ಈಗ ಬರೀ ಹೋಮ್ವರ್ಕ್ ಮಾಡೋದು ಯಾವಾಗ? ಏಯ್ ಏಯ್ ಏಯ್, ನೋಡ್ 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 ನೋಡ್, ತುರುಕ್ತಾಳೆ. ಯಾವಾಗ ಶಿಸ್ತು ಕಲಿಯೋದು ಯಾವಾಗ ಅಪ್ಪು? ಯಾವಾಗ ಕಲಿಯೋದು? ಯಾವಾಗ ಕಲಿಯುದಾ?
ಇಲ್ಲೇ ತುರ್ಕಿಟ್ಟಿದ್ದೀನಿ
ತುರ್ಕಿದ್ದೆ ನಾನ ನೀನ? ನೋಡ್ ನೋಡ್ ನೋಡು. ಹಾಂ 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 ಹಾಂ.
ನನ್ನ ಫ್ರೆಂಡ್ಸ್ ಎಲ್ಲ ಕಾಯ್ತಾರೆ.
ಹಾಂ, ಫ್ರೆಂಡ್ಸ್ ಎಲ್ಲ ಕಾಯಿಸ್ತೀನಿ ನೋಡಿ.
ಇದಿಲ್ಲ ಅಲ್ಲಿ.
ಹ್ಯಾಂಡ್ ವಾಶ್ ಮಾಡು ಮುಂದೆ. ಎಗ್ ಮತ್ತೆ sambar.
Egg sambar.
Egg not egg sambar. ಬೆಳಿಗ್ಗೆ ಮಾಡಿದ್ದೀನಲ್ಲ ಆ ಸಾಂಬಾರು ಮತ್ತೆ ಎಗ್. ನನ್ನ ಮಗಳು ಇವಾಗ ಎಷ್ಟು ಒಳ್ಳೆಯವಳಾಗಿದ್ದಾಳಂದ್ರೆ, ತಡಿ ಇರು ಇರು, ಅನ್ನನೇ ಹಾಕಿಲ್ಲ ಓಡೋಗ್ತಿದ್ಯಾ?
ನಾನು ನೀನಲ್ಲ.
ಎಷ್ಟು ಹಿಡ್ಕೊ ಹಿಡ್ಕೊ, ಊಟ ಮಾಡಲ್ಲ ಅಂತ ಹೇಳೀಗ. ನಿನ್ಕಿಂತ ಒಂದು ಪ್ರಾಗ್ಯಂಗೆ ಎಷ್ಟು ಉದಾಸೀನ ಅಂದ್ರೆ ಅವಳಿಗೆ ಊಟ ಮಾಡಿಸಿ ಮಾಡಿಸಿ ಈಗ ನೋಡಿ ಕಿರಿಸ್ತಾವಳೆ. ಆ ಊಟ ಮಾಡಿಸಿ ಮಾಡಿಸಿ ಅವಳಿಗೆ ಊಟ ಮಾಡೋದಂದ್ರೆ ಆಗಲ್ಲ. ಊಟ ಮಾಡ್ಬೇಕು ತಾನೆ. ಇವಾಗ 7 ಇಯರ್ಸ್ ಆಗಿ 8 ಇಯರ್ಸಿಗೆ ಬಂದಿದೆ, ಆದ್ರೂ ಊಟ ಮಾಡೋದಂದ್ರೆ ಆಗಲ್ಲ. ರಾಗಿ ಅಂದ್ರೆ ಉದಾಸೀನ ಜಾಸ್ತಿ. ಅವಳೇ ಊಟ ಮಾಡ್ಲಿ ಅಂತ ಕೊಡ್ತಾ ಇದ್ದೀನಿ. ಆ ಸೋಯಾ ಚಂಕ್ಸ್ ತಿನ್ನು, ಅದೂ ತಿನ್ನಲ್ಲ. ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ ನೋಡಿ ಇವಾಗ, ಇಲ್ಲಾಂದ್ರೆ ಅವಳು ಊಟನೇ ಮಾಡಲ್ಲ.
ಗಾಂಧಿ ಪಾರ್ಕ್.
ಕರೆಕ್ಟಾಗಿ ಹೇಳ್ಬೇಕು.
ಗಾಂಧಿ ಪಾರ್ಕ್ ಹಾ.
ಗೊತ್ತು. ರಾಗಿನನ್ನ ಗಾಂಧಿ ಪಾರ್ಕಿಗೆ ಕರ್ಕೊಂಡು ಹೋಗ್ತಿದ್ದೀವಿ ಇವಾಗ ಆಟ ಆಡಲಿಕ್ಕೆ. ಸ್ವಲ್ಪ 1 ಅವರ್ ಆಟ ಆಡಿ ರಿಲಯನ್ಸಿಗೆ ಹೋಗಿ ಶಾಪಿಂಗ್ ಮಾಡಿ ಬರುದು.
ಹತ್ತು ಹತ್ತು ಮೇಲೆ.
ಆನ್ ಮಾಡಿದೆ. ಫಸ್ಟ್ ಟೈಮ್ ಅಮ್ಮ ಆಟ ಆಡ್ತಾ ಇರೋದು ಜೋಕಾಲಿಯಲ್ಲಿ. ಫಸ್ಟ್ ಟೈಮ್ ಕೂತ್ಕೊಂತಾ ಇರೋದು ಆಟ ಆಡುವಾಗ. ನೋಡಿ, ಫಸ್ಟ್ ಟೈಮ್ ಕೂರ್ತಾ ಇದ್ದಾಳೆ ಈ ಜೋಕಾಲಿಯಲ್ಲಿ. ನೋಡಿ, ನಾವು ಈಗ ಪಾರ್ಕಲ್ಲಿ ಇದ್ದೀವಿ. ಅಮ್ಮ ನೋಡಿ, ಫಸ್ಟ್ ಟೈಮ್ ಜೋಕಾಲಿ ಕೂತು ಆಟ ಆಡ್ತಾ ಇದ್ದಾಳೆ. ಯಾವ್ದೋ ಜೋಕಾಲಿಯಲ್ಲಿ ಕೂತಿಲ್ಲ ಅದಕ್ಕೆ. ಓಕೆ, ಯಾ ನೆಕ್ಸ್ಟ್ ವಿಡಿಯೋನ ನೋಡ್ತಾ ಇರಿ. ನಾವು ಎಲ್ಲಿಗೂ ಹೋಗ್ತೀವಿ ನೆಕ್ಸ್ಟ್. ಓಕೆ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಪ್ರಾಗ್ಯನಿಗೆ ಪಾರ್ಕಿಗೆ ಕರ್ಕೊಂಡು ಹೋಗಿ, ಹಾಗೆ ಅವಳಿಗೆ ಜ್ಯೂಸ್ ಕುಡಿಸಿ, ಹಾಗೆ ಎಗ್ ಚುರುಮುರಿ ಎಲ್ಲ ತಿಂದ್ಕೊಂಡು, ಸ್ನ್ಯಾಕ್ಸ್ ಎಲ್ಲ ತಿಂದ್ಕೊಂಡು ಮತ್ತೆ ಸೀದಾ ರಿಲಯನ್ಸಿಗೆ ಹೋದ್ವಿ. ಎಂತ ಜಾಸ್ತಿ ಶಾಪಿಂಗ್ ಏನಿರಲಿಲ್ಲ. ಡೇಟ್ಸ್ ಮತ್ತೆ ಎಂತ ಇದು ಪ್ರಾಗ್ಯಂಗೆ ಕ್ರೇಯಾನ್ಸ್, ಹಾಗೆ ಟೀ ಹುಡಿ ಇರಲಿಲ್ಲ. ಆಮೇಲೆ ಸ್ನ್ಯಾಕ್ಸ್, ಬೆಲ್ಲ, ಆಮೇಲೆ ಇದು ಮೊಳಕೆ ಕಟ್ಟಿದ ಕಾಳು, ಆಮೇಲೆ ಪ್ರಾಗ್ಯಂಗೆ ಕ್ರಾಫ್ಟ್ ಪೇಪರ್, ಮತ್ತೆ ಹಾಲು,
ಇಷ್ಟೇ ಆಯ್ತು, ಇಷ್ಟೇ ಐಟಮ್ ತಗೊಂಡ್ ಬಂದಿದ್ದು, ಜಾಸ್ತಿ ಅಂತ ಇರ್ಲಿಲ್ಲ. ಹಾಗೆ ಪ್ರಾಗ್ಯಕ್ಕೆ ಕುಣಿದು ಕುಣಿದು ಸಾಕಾಯ್ತಂತ ಅಷ್ಟು ಕುಣಿದು ಸುಸ್ತಾಗಿ ಹೋಗಿತ್ತು. ರಿಲಯನ್ಸಿಗೆ ಹೋದ ತಕ್ಷಣ ಅವಳಿಗೆ ಅಷ್ಟು ಸುಸ್ತಾಗ್ತದೆ, ಟ್ರಾಲಿಯಲ್ಲಿ ಹಂಗೆ ಮಲ್ಕೊಬಿಟ್ಟಿದ್ಲು. ನಾನ್ ಏನಾಯ್ತಪ್ಪ ಇವಳಿಗೆ ಅಂತ ಎಷ್ಟು ಆಟ ಆಡುದು, ಆಟ ಆಡೋದ್ರಲ್ಲಿ ಅವಳಿಗೆ ಸುಸ್ತಾಗೋದೇ ಗೊತ್ತಾಗೋದಿಲ್ಲ. ಹೊರಗಡೆ ಹೋಗುವಾಗ ಆಟ ಆಡೋಣ ಆಟ ಆಡೋಣ ಅಂತ ಎಷ್ಟು ಬೇಕಾದ್ರೂ ಆಟ ಆಡ್ತಾಳೆ. ಮನೆ ಬಂದ ತಕ್ಷಣ ಶುರು ಆಗುತ್ತೆ ಕಾಲ್ ನೋವು ಕೈ ನೋವು ಎಲ್ಲ. ಒಂಚೂರು ಅವಳಿಗೆ ಸ್ನಾನ ಮಾಡಿಸ್ಬಿಡ್ತೀನಿ, ಬೆಳಿಗ್ಗೆ ಸ್ನಾನ ಮಾಡಿಸ್ತೀನಿ. ಆದ್ರೂನು ತುಂಬಾ ಅಲ್ಲೆಲ್ಲ ಆಟ ಆಡಿ ಮರಳಲ್ಲೆಲ್ಲ ತುಂಬಾ ಧೂಳಾಗ್ಬಿಟ್ಟಿದೆ. ಒಂಚೂರು ಜಸ್ಟ್ ಸ್ನಾನ ಮಾಡಿಸಿ, ಟೈಮ್ ಬೇರೆ ಆಯ್ತು. ಹಾಗೆ ಊಟ ಮಾಡಿ, ನಾಳೆ ಸ್ಕೂಲ್ ಬೇರೆ ಇದೆ. ಸೊ ಹಾಗೆ ಜಾಸ್ತಿ ಅಂತ ಇರ್ಲಿಲ್ಲ, ಜಸ್ಟ್ ನಾನು ಹೊರಗಡೆ ಹೋದಾಗ ವಿಡಿಯೋಸ್ ಮಾಡಿದ್ದೀನಿ. ಏನ್ ಪ್ರಾಗ್ಯ?
ಮತ್ತೆ ನಿಮ್ಮ ಒಂದು ಇದ್ರೊಳಗೆ ಏನೋ ಇದೆ ಆಟ ಸಾಮಾನು.
ಆಮೇಲೆ ಖುಷಿ ಆಯ್ತಾ ಇವತ್ತು ಹೊರಗಡೆ ಹೋಗಿದ್ದು?
ಹೌದು, ನಿಮ್ಮೊಂದು ಇದ್ರೊಳಗೆ ಏನೋ ಇದೆ.
ನಿಂಗೆ ಹೋಗಿದ್ ಖುಷಿ ಆಯ್ತಾ ಹೇಳು?
ಹಾ.
ಇದೀಗ ಒಂದ್ ವರ್ಷಕ್ಕೆ ನಾನು ಕ್ರೇಯನ್ಸ್ ಕೊಡ್ಸಿದ್ದು ಆಯ್ತಾ? ಇನ್ನು ಒಂದ್ ವರ್ಷದಲ್ಲಿ ನನ್ನ ಹತ್ರ ಕ್ರೇಯನ್ಸ್ ಕೇಳಂಗಿಲ್ಲ.
ನೋಡಿ, ನಾನು ತೋರಿಸ್ತೀನಿ ಆಟ ಸಾಮಾನೆಲ್ಲ. ನೋಡಿ, ನೇಮ್ ಬರೆಯಕ್ಕೆಲ್ಲ ಇದೆ.
ಎಷ್ಟು ಕ್ರೇಯನ್ಸ್ ತಂದು ಕೊಟ್ರು ಮುರಿದು ಹೋಗುತ್ತೆ, ಇಲ್ಲ ಅದನ್ನ ಕಳ್ದು ಹಾಕೊಂಡ್ ಬರುದು. ಸ್ಕೆಚ್ ಪೆನ್ ಬೇಕಂದ್ಲು, ಅದನ್ನು ಕೊಡ್ಸಿದೆ. ಆಮೇಲೆ ಅದಾದ್ಮೇಲೆ ಒಂದು ಪೆನ್ಸಿಲ್ ತಗೊಂಡ್ಲು, ಅದನ್ನು ಆಯ್ತು, ಅದರ ಅವಧಿ ಮುಗೀತು. ಈಗ ಇದನ್ನ ಕೊಡ್ಸಿದ್ದೀನಿ, ಇದು ಒಂದು ವರ್ಷ ಇಟ್ಕೋಬೇಕು ಪ್ರಾಗ್ಯ, ಇನ್ನು ನಾನು ಕೊಡ್ಸುದಿಲ್ಲ.
ಮತ್ತೆ ಒಂಟೆ ಇದೆ, ಒಂಟೆ ಒಂಟೆ ಒಂಟೆ.
ಖುಷಿ ಆಯ್ತಾ ನಿಂಗೀಗ ಇವತ್ತು ಹೊರಗಡೆ ಹೋಗಿದ್ದು? Thank you ಹೇಳು ಮಮ್ಮಿಗೆ.
ನೋಡಿ, ಎಷ್ಟು ಒಂಟೆ ಇದೆ.
Thank you ಹೇಳು ಮಮ್ಮಿಗೆ.
Thank you.
ಆಯ್ತಲ್ಲ ನಿಂದೆಲ್ಲ. ಅವಳಿಗೊಂದು ತಮ್ಲರ್ ಬೇಕಾಗಿತ್ತು, ಸ್ಟೀಲ್ ಇದು, ಸ್ವಲ್ಪ ಚೆನ್ನಾಗಿರೋದು ತಗೊಳ್ಳುವ ಅಂತ ಇದ್ದೆ. ಬಟ್ ಡಿಮಾರ್ಟ್ ಅಲ್ಲೂ ಹುಡುಕಿದೆ ಮತ್ತೆ ರಿಲಯನ್ಸ್ ಅಲ್ಲೂ ಹುಡುಕಿದೆ, ನಂಗೆ ಎಲ್ಲೂ ಸಹ ಸಿಗ್ಲಿಲ್ಲ. ರಿಲಯನ್ಸ್ ಅಲ್ಲೂ ಹಾಗೆ ಮೊದ್ಲಿದ್ದ ತರ ಇಲ್ಲ, ಇವಾಗ ಫುಲ್ ಚೇಂಜಸ್ ಮಾಡಿದ್ದಾರೆ. ಅಲ್ಲಿರೋದು ಇಲ್ಲಿದೆ, ಎಲ್ಲೆಲ್ಲ ಮಿಸ್ ಅಪ್ ಮಾಡಿದ್ದಾರೆ, ಎಲ್ಲಿ ಏನಿದೆ ಅಂತಾನೆ ಗೊತ್ತಾಗಲ್ಲ. ಹಾಗೆ ಡಿಮಾರ್ಟ್ ಅಲ್ಲೂ ಹುಡುಕಿದೆ, ನಂಗೆ ಸಿಗ್ಲಿಲ್ಲ. ಹಾಗೆ ನಾನು ಮೀಶೋದಲ್ಲಿ ನೋಡಿದ್ದೀನಿ, ಸೊ ಅಲ್ಲೇನೆ ನಾನು ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡ್ತೀನಿ, ಎಲ್ಲೂ ನಂಗೆ ಸಿಗ್ಲಿಲ್ಲ. ಸೊ ಇನ್ನು ಊಟ ಮಾಡೋದು, ಸಾಂಬಾರುಂಟು. ಹಾಗೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ತುಂಬಾ ಸುಸ್ತಾಗ್ಬಿಟ್ಟಿದೆ, ನನ್ಕಿಂತ ಜಾಸ್ತಿ ಅವಳಿಗೆ ಸುಸ್ತಾಗಿದೆ. ಹಾಗೆ ನೆಕ್ಸ್ಟ್ ಒಂದು ಒಳ್ಳೆ ಬ್ಲಾಗ್ ಅಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ಇವತ್ತು ನಾವು ಅಲ್ಲಿ ಎಗ್ ಚರ್ಮುರಿ ತಿನ್ನಕ್ ಹೋದಾಗ ಒಬ್ರು ನಮ್ಮನ್ನ ಏನ್ ಹೇಳುದು, ನಿಮ್ದು ಬ್ಲಾಗ್ ಮಾಡ್ತೀರಲ್ವಾ, ನಿಮ್ದು ಬ್ಲಾಗ್ ಚಾನಲ್ ಇದೆ ಅಂತ ಒಬ್ರು ನಮ್ಮನ್ನ ಏನ್ ಹೇಳುದು ಗುರ್ತಿಸಿದ್ರು. ಸೊ ಅವ್ರೇನಾದ್ರೂ ನಮ್ ವಿಡಿಯೋ ನೋಡ್ತಾ ಇದ್ರೆ thank you so much, ಮಾತಾಡ್ಸಿದ್ದಕ್ಕೆ ಖುಷಿ ಆಯ್ತು ನಂಗೆ. ಸೊ ಅವರೇ ನಮ್ಮನ್ನೇ ನೋಡ್ತಾ ಇದ್ರು. ಆಮೇಲೆ ಅವರಿಗೆ ನೀವು ಎಲ್ಲೋ ನೋಡಿದೀನಿ ನೋಡಿದೀನಿ ಅಂತ ಅನ್ನಿಸ್ತಾ ಇತ್ತಂತೆ. ಸೊ ಹಾಗಾಗಿ ಮಾತಾಡ್ಸಿದ್ರು, ತುಂಬಾ ಖುಷಿ ಆಯ್ತು. ಹಾಗೆ ಚುರ್ಮುರಿ ತಿಂದ್ವಿ. ಆಮೇಲೆ ಪ್ರಾಗ್ಯ ಮ್ಯಾಂಗೋ ಜ್ಯೂಸ್ ತಗೊಂಡ್ಲು, ನಾನು ಇದು ಎಳ್ಳು ಜ್ಯೂಸ್ ತಗೊಂಡೆ. ತುಂಬಾ ಚೆನ್ನಾಗಿತ್ತು ಎಳ್ಳು ಜ್ಯೂಸು. 20 ರುಪೀಸ್ ಕಣ್ಣು ಮುಚ್ಕೊಂಡು ಆರಾಮಾಗಿ ಕೊಡ್ಬೋದು ಅನ್ನಿಸ್ತಾ ಇತ್ತು. ಈಗ ಮನೆಗೆ ಬಂದ್ವಿ. ಇನ್ನು ಫಟಾಫಟ್ ಅಂತ ಅನ್ನ ಒಂದು ಮಾಡ್ಕೊಂಡು ಊಟ ಮಾಡೋದು, ಅವಳಿಗೆ ಒಂಚೂರು ಸ್ನಾನ ಮಾಡಿಸ್ಬೇಕು ಜಸ್ಟ್ ಅಷ್ಟೇ. ಹಾಗೆ ಇವತ್ತಿನ ವ್ಲಾಗನ್ನು ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.